ಇನ್ನು ಪತ್ನಿಯನ್ನ ಕೊಂದು ಶವವನ್ನ ಸೂಟ್ ಕೇಸ್ನಲ್ಲಿ ಇಟ್ಟಿದ್ದಂಥ ಆರೋಪಿ ಏನಿದ್ದಾನೆ ರಾಕೇಶ್ ಕಡೇಕರ್, ಮಹಾರಾಷ್ಟ್ರ ಮೂಲದ ವ್ಯಕ್ತಿ. ಆತನನ್ನ ಸದ್ಯ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದ್ದು 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಆರೋಪಿಯನ್ನ ಜಡ್ಜ್ ಮುಂದೆ ಪೊಲೀಸರು ಹಾಜರುಪಡಿಸಿರ್ತಾರೆ. ಕೋರಮಂಗಲದ NGVಯಲ್ಲಿರುವಂಥ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಜಡ್ಜ್ ಅವರ ನಿವಾಸದ ಮುಂದೆ ಆತನನ್ನು ಕರ್ಕೊಂಡು ಹೋಗಲಾಗುತ್ತೆ ಅಥವಾ ಜಡ್ಜ್ ಮುಂದೆ ಅವರನ್ನ ಹಾಜರುಪಡಿಸಲಾಗುತ್ತೆ ಈ ವ್ಯಕ್ತಿಯನ್ನ. ನಿನ್ನೆ ರಾತ್ರಿ ಆರೋಪಿಯನ್ನ ಬೆಂಗಳೂರಿಗೆ ಕರೆ ತಂದಿರ್ತಾರೆ ಪುಣೆಯಿಂದ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆರೋಪಿ ರಾಕೇಶ್ ಇದ್ದಾನೆ. ಜಡ್ಜ್ ಮುಂದೆ ಇವತ್ತು ಹಾಜರುಪಡಿಸಲಾಗಿದೆ. ಇವತ್ತು ಕೋರ್ಟ್ ರಜೆ ಇರುವಂತಹ ಕಾರಣಕ್ಕಾಗಿ ಅವರ ನಿವಾಸಕ್ಕೆ ಕರ್ಕೊಂಡು ಹೋಗಲಾಗಿತ್ತು. ಈ ಸಂದರ್ಭದಲ್ಲಿ ಜಡ್ಜ್ ಈತನನ್ನ 14 ದಿನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ಇದರ ಜೊತೆಗೇನೆ ಮರ್ಡರ್ ಮಾಡಿದ್ದು ಸಂದರ್ಭ, ಆ ನಂತರದಲ್ಲಿ ಆತ ಏನೇನು ಚಟುವಟಿಕೆ ಇತ್ತು, ಇದೆಲ್ಲ ಡೀಟೇಲ್ಸ್ ಗೊತ್ತಾಗಿದೆ. ಪತ್ನಿಯನ್ನ ಕೊಂದು ಶವವನ್ನ ಸೂಟ್ ಕೇಸ್ನಲ್ಲಿ ಇಟ್ಟಿದ್ದಂತ ಈ ಕೇಸ್ಗೆ ಸಂಬಂಧಪಟ್ಟಾಗೆ ಪತ್ನಿ ಕೊಲೆಯ ಬಳಿಕ ತಂದೆಗೆ ಕರೆ ಮಾಡಿರ್ತಾನೆ ರಾಕೇಶ್. ಪತ್ನಿಯನ್ನ ಕೊಲೆ ಮಾಡಿದ ಬಳಿಕ ಕರೆ ಮಾಡಿದ್ದಾನೆ. ಆರೋಪಿ ರಾಕೇಶ್ ತಂದೆ ರಾಜೇಂದ್ರ ಕಡೇಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತ? ನನ್ನ ಜೊತೆ ಜಗಳ ಮಾಡ್ತಾ ಇದ್ಲು, ಅದಕ್ಕೆ ಕೊಲೆ ಮಾಡಿದೆ, ತಾಯಿಗೂ ಪತ್ನಿ ಕಾಟ ಕೊಡ್ತಾ ಇದ್ದಾಳೆ ಅಂತಾನೂ ಕೂಡ ಹೇಳಿದ್ನಂತೆ. ಕೊಲೆ ಮಾಡಿದ ಮೊದಲನೇ ದಿನ ಏನೂ ಹೇಳಿರಲ್ಲ, ಕೊಲೆ ಮಾಡಿದ ಮರುದಿನ ತಾನು ಕೊಲೆ ಮಾಡಿದ್ದೀನಿ ಅನ್ನೋದನ್ನ ಹೇಳಿದ್ದಾನೆ. ನಂತರ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತಾನೂ ಕೂಡ ಹೇಳಿದ್ನಂತೆ ಆರೋಪಿ ರಾಕೇಶ್ ಅವರ ತಂದೆ ರಾಜೇಂದ್ರ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್ ಇದು.
वो एक मेरे लड़के का फ़ोन आया ना, मेरे लड़के का फ़ोन आया कि मैंने ऐसा ऐसा किया है, वो बहुत झगड़ा कर रहे थे मेरे साथ।
हाँ।
2 दिन 4 दिन पहले उसकी लड़के की माँ को भी उसने फ़ोन किया था कि ये मेरे को बहुत तकलीफ दे रही है करके। तो उसकी माँ ने भी उसको समझाया, क्योंकि उसकी माँ जो है लड़के की, वो मेरी सगी बहन है और वो लड़की जो है मेरी सगी भांजी है।
हम्म।
और बहुत इधर जोगेश्वरी में भी उसने बहुत तकलीफ दिया। मेरी माँ बूढ़ी है, 86 उम्र की है, उसने भी उधर पुलिस स्टेशन में भी बहुत कंप्लीट हो गई है उसकी।
हम्म। तो ये राकेश ने आपको कब कॉल किया?
राकेश ने मेरे को दोपहर को कॉल किया, उधर से वहाँ वो रात को 12 बजे निकला बोला, लेकिन वो उसने जहर का बाटली लिया हुआ था।
दोपहर को?
तो मैं को बोला कि मैं मेरे को सबको बोल दो, उसकी माँ को बोल दो, सब लोग को बोल दो कि मैंने ऐसे ऐसा किया हूँ करके, कि तुम उधर उधर बेंगलोर में ये करो, बोल दो कि उसने पता, उससे पता भी था, सब भेजे, उसने भेजा पुलिस स्टेशन।
तो क्या उसने आपको बताया था कि उसने ऐसा कुछ किया है उसके पत्नी के साथ?
नहीं, वो पहले नहीं बताया उसने। वो रात को वो दूसरे दिन जब फोन आया तभी मेरे को बताया कि मैंने ऐसे ऐसा किया हूँ और मैं भी सुसाइड करने वाला हूँ, मैं भी जिंदा नहीं रहूँगा।
ऐसा मुझे मैं उसको बोला तो हाँ, मुझे कहा।
ऐसे उसने फोन पे कहा? तो तब आपने क्या कहा उसे?
मैं बोला वैसा कुछ ऐसा कुछ करना मत, तू इधर आ, मैं अपन जाएंगे पुलिस स्टेशन में जाएंगे, खुद जाएंगे, उनको बोल देंगे कि ऐसे सब इसके मेरे लड़के के हाथ से हुआ है। तो बोला ठीक है, लेकिन उसके पहले ही मैं पुलिस स्टेशन चला गया और जुगुशन मोबाइल स्टेशन में और।
ಇದು ರಾಕೇಶ್ ಅವರ ತಂದೆ ಹೇಳಿರೋ ಮಾತು. ಕೊಲೆ ಮಾಡಿ ನೇರವಾಗಿ ಮಹಾರಾಷ್ಟ್ರಕ್ಕೆ ಹೋಗಿರ್ತಾನೆ ಪತಿ ರಾಕೇಶ್. ಹೋಗೋ ದಾರಿಲಿ ಅಂದ್ರೆ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ನಲ್ಲಿ ವಿಷ ಖರೀದಿ ಮಾಡಿರ್ತಾನೆ. ತನ್ನ ಕಾರ್ನಲ್ಲೇ ಮಹಾರಾಷ್ಟ್ರಕ್ಕೆ ಪತಿ ರಾಕೇಶ್ ಹೋಗ್ತಾ ಕಾಗಲ್ ಅನ್ನುವಂಥ ಪ್ರದೇಶದ ಬಳಿ ವಿಷವನ್ನ ಖರೀದಿ ಮಾಡಿರ್ತಾನೆ ಆರೋಪಿ ರಾಕೇಶ್. ಕಂಬಡ್ಕಿ ಅನ್ನುವ ಪ್ರದೇಶದಲ್ಲಿ ಆತ ಕಾರ್ ನಿಲ್ಲಿಸಿ ವಿಷ ಸೇವನೆಯನ್ನ ಮಾಡ್ತಾನೆ. ವಿಷ ಸೇವಿಸಿದ ಕೂಡಲೇ ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ. ಆ ಟೈಮ್ನಲ್ಲಿ ರಾಕೇಶ್ಗೆ ಏನಾಯ್ತು ಅಂತ ಒಬ್ಬ ಬೈಕ್ ಸವಾರ ಬಂದು ಕೇಳಿರ್ತಾನೆ. ವಿಷ ಕುಡ್ದಿದ್ದೀನಿ ಅಂತ ಆರೋಪಿ ರಾಕೇಶ್ ಹೇಳ್ತಾನೆ. ಕೂಡಲೇ ರಾಕೇಶ್ನನ್ನ ಆಸ್ಪತ್ರೆಗೆ ಸಾಗಿಸಿರ್ತಾನೆ ಬೈಕ್ ಸವಾರ. ಸದ್ಯ ಆರೋಪಿಯನ್ನ ಬೆಂಗಳೂರಿಗೆ ಕರೆ ತಂದಿದ್ದಾರೆ. ಜಡ್ಜ್ ಮುಂದೆ ಹಾಜರುಪಡಿಸಿದ್ದಾರೆ. 14 ದಿನ ಜುಡಿಷಿಯಲ್ ಕಸ್ಟಡಿಗೂ ಕೊಟ್ಟಿದ್ದಾರೆ.